Dear friends, welcome to my channel ಬದುಕಿನ ಭರವಸೆಗಳು. ಕನಕದಾಸರ ಶ್ರೀ ಹರಿಭಕ್ತಿ ಸಾರದ ಪದ್ಯಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಇವತ್ತಿನ ಪದ್ಯದ ಶೀರ್ಷಿಕೆ ಪ್ರಶಸ್ತ ನಾವನು ನಿನ್ನ ಓಲ್ ಶರಣಾಗತರ ಪೊರೆವ. ಹಸ್ತಿವಾಹನನಾದಿಯಾದ ಸಮಸ್ತ ದೇವನಿಕಾಯದೊಳಗೆ ಪ್ರಶಸ್ತ ನಾವನು ನಿನ್ನ ಓಲ್ ಶರಣಾಗತರ ಪೊರೆವ. ಹಸ್ತ ಕಲಿತ ಸುದರ್ಶನದೊಳರಿ ಮಸ್ತಕವ ನಿಳುಹುವ ಪರಾಪರ ವಸ್ತುವಲ್ಲವೇ ನೀನು, ರಕ್ಷಿಸು ನಮ್ಮನನವರತ. ಹಸ್ತಿವಾಹನನು ಆದಿಯಾದ ಸಮಸ್ತ ದೇವನಿಕಾಯದ ಒಳಗೆ ಪ್ರಶಸ್ತನು ಅವನು ನಿನ್ನ ಓಲ್ ಶರಣಾಗತರ ಪೊರೆವ. ಹಸ್ತಕಲಿತ ಸುದರ್ಶನದೊಳು ಅರಿಮಸ್ತಕವನು ಇಳುಹುವ ಪರಾಪರ ವಸ್ತುವು ಅಲ್ಲವೇ ನೀನು, ರಕ್ಷಿಸು ನಮ್ಮನು ಅನವರತ ಅಂತ ಪದ್ಯವನ್ನು ಕನಕದಾಸರು ಇಲ್ಲಿ ಶರಣಾಗತರಾದಂತಹ ಭಕ್ತರನ್ನು ಸಲಹುವವನು, ನಿನ್ನಂತೆ ಸಲಹುವವನು, ನಿನ್ನಂತೆ ಪೊರೆಯುವವನು ಬೇರೆ ಯಾರಿದ್ದಾರೆ ಅಂತ ಹರಿಯಲ್ಲಿ ಕನಕದಾಸರು ಕೇಳ್ಕೊಳ್ತಾರೆ. ಅಂದರೆ ಆನೆಯನ್ನು ವಾಹನವಾಗೊಳ್ಳ ದೇವೇಂದ್ರನೇ ಮೊದಲಾದ ಇಡೀ ದೇವ ಸಮೂಹದಲ್ಲಿ ಶರಣಾಗತರನ್ನು ನಿನ್ನ ಹಾಗೆ ಕಾಪಾಡುವವರು, ಕಾಪಾಡಬಲ್ಲ ಶ್ರೇಷ್ಠನಾದವರು ಯಾರಿದ್ದಾರೆ? ನಿನ್ನ ಕೈಯಲ್ಲಿ ಹಿಡಿದ, ನಿನ್ನ ಕೈಯೊಡಗೂಡಿದ ಸುದರ್ಶನ ಚಕ್ರದಿಂದ ಶತ್ರುಗಳ ತಲೆಗಳನ್ನು ಕೆಳಗೆ ಉರುಳಿಸುವ ಎಲ್ಲಕ್ಕೂ ಮೀರಿದ ಪರಾತ್ಪರ ವಸ್ತುವೇ ನೀನಲ್ಲವೇ, ಉತ್ತಮೋತ್ತಮನಲ್ಲವೇ, ನಮ್ಮನ್ನು ಯಾವಾಗಲೂ ಕಾಪಾಡು ಹರಿಯೇ ಅಂತ ಕನಕದಾಸರು ಈ ಪದ್ಯವನ್ನು ಬರೀತಾರೆ. ಹಸ್ತಿವಾಹನ ಅಂದರೆ ಆನೆಯನ್ನು ವಾಹನವಾಗಿ ಉಳ್ಳವನು, ಅಂದರೆ ಆನೆಯನ್ನು ವಾಹನವಾಗಿ ಉಳ್ಳವನು ಅಂದರೆ ದೇವೇಂದ್ರ. ಹಸ್ತಿ ಅಂದರೆ ಆನೆ, ಆದಿಯಾಗಿ ಅಂದರೆ ಮೊದಲಾಗಿ, ದೇವನಿಕಾಯ ಅಂತಂದರೆ ದೇವತೆಗಳ ಸಮೂಹ ಅಂತ ಅರ್ಥ. ನಿಕಾಯ ಅಂದರೆ ಸಮೂಹ, ಪ್ರಶಸ್ತ ಅಂದರೆ ಶ್ರೇಷ್ಠವಾದಂತಹ, ಉತ್ತಮವಾದಂತಹ, ಹಸ್ತಕಲಿತ ಅಂದರೆ ಕೈಯೊಡಗೂಡಿದ, ಕೈಯಲ್ಲಿ ಸೊಗಸಾಗಿರುವ, ಕಲಿತ ಅಂದರೆ ಒಡಗೂಡಿದಂತಹ, ಅರಿಮಸ್ತಕ ಅಂದರೆ ಶತ್ರುಗಳ ತಲೆ, ಇಳುಹುವ ಅಂದರೆ ಇಳಿಸುವ, ಕೆಳಗೆ ಹಾಕುವಂತಹ, ಉರುಳಿಸುವಂತಹ, ಪರಾತ್ಪರ ವಸ್ತು ಅಂದರೆ ಬ್ರಹ್ಮ ಅಂತ ಈ ಪದಗಳ ಅರ್ಥ. ಇನ್ನು ಈ ಪದ್ಯದ ವಿಶ್ಲೇಷಣೆಗೆ ಹೋಗೋದಾದರೆ, ದೇವೇಂದ್ರ ಕೂತದ್ದು ಐರಾವತದ ಮೇಲೆ. ಐರಾವತವೆಂದರೆ ಸಾಮಾನ್ಯವೇನು? ಅಮೃತೋತ್ಪತ್ತಿಯ ಪೂರ್ವದಲ್ಲಿ ದೈತ್ಯ ದೇವತೆಗಳ ಕಡೆದಾಟದಲ್ಲಿ ಕ್ಷೀರಸಾಗರದಿಂದ ಜಿಗಿದಂತಹ ವಿಶಿಷ್ಟ ದಂತಗಳುಳ್ಳ ವಿಲಕ್ಷಣ ಸ್ವರೂಪದ ಮಹಾಗಜವದು. ಅದನ್ನು ಏರಿ ಕುಳಿತವನು ಆ ದೇವೇಂದ್ರ. ಅವನ ಬಳಿ ಏನಿಲ್ಲ ಹೇಳಿ?
ಶಚೀದೇವಿಯಂತಹ ಪರಮ ಪತಿವ್ರತೆ, ಬೃಹಸ್ಪತ್ಯಾಚಾರ್ಯರಂತಹ ಪರಮ ಮೇಧಾವಿ, ಅಗ್ನಿ, ಯಮ, ನಿರುತಿ, ವಾಯು, ವರುಣ, ಸಕಲ ಸಂಪತ್ತಿನ ಒಡೆಯ ವರುಣ, ಪರಮ ಮಂಗಲಮೂರ್ತಿ ಈಶಾನ, ಕಾಮಧೇನು, ಕಲ್ಪವೃಕ್ಷ ಏನಿಲ್ಲ ಹೇಳಿ ಅವನ ಬಳಿ. ನೀವು ಏನನ್ನಾದರೂ ಕೇಳಿ ಅವನ ಬಳಿ, ಆದರೆ ಕೊಡುತ್ತಾನೇನು? ಅವನು ಅವನ ಸಿಂಹಾಸನದ ರಕ್ಷಣೆಗಾಗಿಯೇ ಪರಿತಪಿಸುವವ. ಯಾರಾದರೂ ತಪೋಸಂಪನ್ನರೆಂದು ಗೊತ್ತಾದರೆ ತನಗೆಲ್ಲಿ ತೊಂದರೆಯೋ ಎನ್ನುವ ಭಯ ಅವನಿಗೆ. ಯಾವ ಸುಂದರಿಯರೂ ಕ್ಷೇಮವಿಲ್ಲ ಅವನಿಂದ. ಈ ದೇವೇಂದ್ರನು ಏನು ಕೊಟ್ಟಾನು? ಇಂದ್ರನಾಯಿತು, ಇನ್ನಾವ ಲೋಕಪಾಲರು ಹೇಳಿ? ಹವ್ಯ ಕವ್ಯ ವಾಹನನಾದ ಅಗ್ನಿ ಏನು ಕೊಟ್ಟಾನು? ದಂಡನೀತಿಯ ಯಮ ಏನು ಬಿಟ್ಟಾನು? ವಿವಿಧ ಐಶ್ವರ್ಯಗಳ ಪಾಲಕನಾದಂತಹ ವರುಣ ಎಷ್ಟು ಕೊಟ್ಟಾನು? ಯಾವ ದೇವತೆಗಳು ಏನು ಒಲಿದಾರು? ನಾಗೇಂದ್ರ, ಖಗೇಂದ್ರ, ದೈತ್ಯೇಂದ್ರ ಹೀಗೆ ಯಾವ ಇಂದ್ರರು ಏನೂ ಕೊಡಲಾರರು. ಬಹಳ ಅಂದರೆ ಅವರೆಲ್ಲ ಅಷ್ಟಿಷ್ಟು ಕೊಟ್ಟಾರು. ವಿಧಿ, ವಿರಿಂಚಿ ಎಂದೆಲ್ಲ ಕರೆಯಲ್ಪಡುವ ಬ್ರಹ್ಮನು ಸ್ವತಂತ್ರನಲ್ಲ. ತನ್ನನ್ನು ಜಪಿಸಿ ತಪಿಸಿದವರು ಕೇಳುವ, ತಾನು ನೀಡುವ ವರಗಳ ಪರಿಣಾಮವನ್ನೂ ಅರ್ಥ ಮಾಡಿಕೊಳ್ಳದಂತಹ ಅಷ್ಟರ ಮಟ್ಟಿಗೆ ಮಿತನಾದಂತಹ ದೇವನಾದವನು. ಇನ್ನು ಹರ, ಅವನದ್ದೂ ಅಷ್ಟೇ. ಯಾರೇ ಇರಲಿ ಕೇಳಿದ್ದನ್ನು ಕೊಟ್ಟು ಬಿಡುವ ಸ್ವಭಾವ. ಪಾರ್ವತಿಯನ್ನು ಕೇಳಿದರೂ ಎತ್ತಿಕೊಡುವ, ಆತ್ಮಲಿಂಗವನ್ನೂ ಧಾರೆ ಎರೆಯುವ ಅವನದು ಸ್ಥಿತಿ ಕಾರ್ಯವಲ್ಲ ನೋಡಿ. ಕೊಟ್ಟು ಮೈಪರಚಿಕೊಂಡರು ಎನ್ನುವಂತಹ ಅನೇಕ ಪ್ರಸಂಗಗಳು ಅವರಿಬ್ಬರೂ ವರ ಕೊಟ್ಟ ಉದಾಹರಣೆಗಳಲ್ಲಿದೆ. ಅದೇ ಶ್ರೀಹರಿ ಬ್ರಹ್ಮಲಿಖಿತವನ್ನೂ ಅಳಿಸಿ ತನ್ನನ್ನು ಭಜಿಸಿದವರಿಗೆ ಅವರು ಬಯಸದೇ ಇದ್ದರೂ ಅವರಿಗೆ ಲೇಸು ಅದರಿಂದ ಎಂದು ಅನಿಸಿದರೆ ಸಾಕು, ಮುಂದಿನದನ್ನು ಲೆಕ್ಕ ಹಾಕಿಯೇ ಸ್ಥಿತಿ ಕಾರ್ಯದಲ್ಲಿ ಅಸ್ತವ್ಯಸ್ತವಾಗದ ಹಾಗೆ ಕರುಣಿಸುವ ದಯಾಪರ ಮೂರ್ತಿ ಅವನು. ಅವನಿಗೆ ಶರಣು ಬಂದವರನ್ನು ಸುಕ್ಷೇಮವಾದ ರೀತಿಯಲ್ಲಿ ಸಲಹುವ ಪರಾತ್ಪರ ವಸ್ತುವೇ ಈ ಶ್ರೀಹರಿ. ಬಾಲಕನು ತಾಯ ಮಾತನ್ನು ಕೇಳಿ ವನದಲ್ಲಿ ಕಾಲವಲ್ಲದ ಕಾಲ ತಪದೊಳಿರಲು ನೀಲ ಮೇಘಶ್ಯಾಮನು ಬೇಡು ಮಗನೇ ಎನ್ನಲು ಬಾಲಕನು ಧ್ರುವ ಪದವಿಯನ್ನು ಪಡೆದುದಲ್ಲವೇ? ಕೊಲೆಗೆಲಸದ ಶಬರನು ಆ ಬಟ್ಟೆಯನ್ನು ಕಾಯ್ದಿರಲು ಸಲೆ ವೈಷ್ಣವರ ಪಾದವಿಡಿದು ಬರಲು ಕೊಲೆ ಹಿಂಸೆ ಬ್ಯಾಡೆಂದು ಹರಿಮಂತ್ರ ಕೊಡಲವನು ಕಳವಳಿದು ವಾಲ್ಮೀಕಿ ಮುನಿಯಾದುದಿಲ್ಲವೇ ಅಂತ ಕೇಳುವ ಕನಕದಾಸರು ವಿಭೀಷಣನಿಗೆ ಚಿರಂಜೀವಿ ಪಟ್ಟ ಕೊಟ್ಟ ಶ್ರೀರಾಮನನ್ನು ಕೂಡ ಸ್ಮರಿಸ್ತಾರೆ. ಪಂಚಮಹಾಪಾತಕವನ್ನು ಮಾಡಿದಂತಹ ಅಜಾಮಿಳನನ್ನು ಕಾಪಾಡಿ ಸಾಯುಜ್ಯ ಪದವಿಯನ್ನು ಕೊಟ್ಟಿದ್ದನ್ನು ಕೂಡ ಸ್ಮರಿಸ್ತಾರೆ. ದೇವೇಂದ್ರನಾದಿಯಾಗಿ ಹೀಗೆ ಇರುವ ಸಮಸ್ತ ದೇವ ಸಮೂಹದೊಳಗೆ ಶರಣಾಗತರನ್ನು ಕಾಪಾಡಬಲ್ಲಂತಹ ಒಬ್ಬನೇ ಸಮರ್ಥ ಅಂತ ಇದ್ದರೆ ಅವನು ಶ್ರೀಮನ್ ಮಹಾವಿಷ್ಣು ಮಾತ್ರ. ಅವನ ಕೈಯಲ್ಲಿ ಒಡಗೂಡಿದಂತಹ ಸುದರ್ಶನ ಚಕ್ರದಿಂದ ಶತ್ರುಗಳ ಶಿರವನ್ನು ಕಡಿದು ಉರುಳಿಸುವ ಉತ್ತಮೋತ್ತಮ ದೇವನು ಅವನು. ಅವನಂತೆ ಶರಣಾಗತರನ್ನು ಪೊರೆಯುವವ ಇನ್ನೊಬ್ಬನಿಲ್ಲ, ಕೊಡುವವನೂ ಇಲ್ಲ, ಪೊರೆಯುವವನೂ ಇಲ್ಲ. ವರ ತೆಗೆದುಕೊಂಡ ಭಸ್ಮಾಸುರನು ಶಿವನ ತಲೆಯ ಮೇಲೆ ಕೈಯಿಡಲು ಹೊರಟ. ಆಗ ಮೋಹಿನಿಯಾಗಿ ಒದಗಿ ಬಂದು ಭಸ್ಮಾಸುರನನ್ನು ಭಸ್ಮ ಮಾಡಿದ್ದು ಶ್ರೀಹರಿ. ಮಧುಕೈಟಭರು ಆಕ್ರಮಣ ಮಾಡಿದಾಗ ಬೆದರಿದ ಬ್ರಹ್ಮನು ಮಲಗಿದ್ದ ಮಹಾವಿಷ್ಣುವನ್ನು ಎಬ್ಬಿಸಲು ಯತ್ನಿಸಿದ. ಅವನದೇ ಶಕ್ತಿಯಾದಂತಹ ಯೋಗಮಾಯೆಯನ್ನು ಪ್ರಾರ್ಥಿಸಿ ವಿಷ್ಣುವನ್ನು ಎಬ್ಬಿಸಿ ಮಧುಕೈಟಭರನ್ನು ಸುದರ್ಶನ ಚಕ್ರದಿಂದ ಸಂಹರಿಸಿ ಶ್ರೀಹರಿಯು ಬ್ರಹ್ಮನನ್ನು ಕಾಯ್ದದ್ದು ಅಷ್ಟೇ ಅಲ್ಲ, ಭುವನಗಳನ್ನು ನಿರ್ಮಿಸಲು ಕೂಡ ಅವಕಾಶ ಮಾಡಿಕೊಟ್ಟ. ಶ್ರೀಮನ್ನಾರಾಯಣನ ಶಕ್ತಿಗೆ ಸಾಮರ್ಥ್ಯಕ್ಕೆ ಎದುರಿಲ್ಲ, ಅವನನ್ನು ಕೆಣಕಿ ಉಳಿದವರಿಲ್ಲ, ಅವನನ್ನು ನಂಬಿ ಸತ್ತವರಿಲ್ಲ. ಆರು ಬದುಕಿದರಯ್ಯ ಹರಿ ನಿನ್ನ ನಂಬಿ, ತೋರು ಈ ಜಗದೊಳಗೆ ಒಬ್ಬರನ್ನು ಕಾಣೆ ಅಂತ ಪುರಂದರದಾಸರು. ಇನಿತು ಪರಿಯಲಿ ನಾನು ಹಲುಬಿದಡೆ ನೀನು ಸುಮ್ಮನಿದ್ದೊಡೆ ಬಹು ಅಪಕೀರ್ತಿಯು ಅಂತ ಹೇಳಿದ ಕನಕದಾಸರು ಪ್ರೀತಿಯಿಂದ ಹಾಗೆ ಅಭಿಮಾನದಿಂದ ಶ್ರೀಹರಿಯ ಭಕ್ತಿಯನ್ನು ಈ ಮೂಲಕ ಆಪ್ತವಾಗಿ ಹರಿಯನ್ನೇ ಪ್ರಶ್ನೆ ಮಾಡುವ, ಹರಿಗೆ ಬೆದರಿಕೆ ಒಡ್ಡುವ ಒಂದು ಆಪ್ತತೆಯಲ್ಲಿ ಈ ಪದ್ಯವನ್ನು ಬರಿತಾ ಹೋಗ್ತಾರೆ. ಆ ಪರಾತ್ಪರ ವಸ್ತುವಿಗೆ ಸಮರ್ಪಿಸಿಕೊಂಡು ಶ್ರೀ ಹರಿಭಕ್ತಿ ಸಾರವನ್ನು ಕನಕದಾಸರು ನಮಗಿಲ್ಲಿ ಕೊಟ್ಟಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ಮತ್ತಷ್ಟು ಕನಕದಾಸರ ಹಾಗೆ ಬೇರೆ ಶರಣರ, ಸಂತರ, ದಾರ್ಶನಿಕರ ವಿಚಾರಧಾರೆಗಳಿಗಾಗಿ ಮರೆಯದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.